Audio Jungle.
ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಈಗ ಒಂದು ಬೆಳವಣಿಗೆ ಆಗ್ತಕ್ಕಂಥ ಸಮಾಜ. ಆದ್ರೂ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮಗೆ ಅನ್ಯ ಜನಾಂಗನ ನಮಗೆ ಸೇರ್ತಕ್ಕಂಥದ್ದು ಬೇಡ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಮನವಿ ಏನಂತ ಅಂದ್ರೆ, ನಮ್ಮ ನಕಲಿ ಜಾತಿ ಸರ್ಟಿಫಿಕೇಟ್ ಎಲ್ಲ ಪ್ರತಿ ರಾಜ್ಯದಲ್ಲೂ ಆಗ್ತಕ್ಕಂಥದ್ದು. ನಕಲಿ ಆ, ಜಾತಿ ಸರ್ಟಿಫಿಕೇಟ್ ತಗೊಂಡು ಆ, ಉನ್ನತ ವರ್ಗ ಉನ್ನತ ವರ್ಗದವರಾಗಿರ್ತಕ್ಕಂಥದ್ದು, ಉನ್ನತ ಹುದ್ದೆಗಿರ್ತಕ್ಕಂಥ ಕೆಲವರು ಪ್ರಭಾವಿಗಳಿದ್ದಾರೆ. ಅವ್ರನ್ನೆಲ್ಲ ಒಂದು ಸರ್ಕಾರ ನಮ್ಮ ಈಗ ಅವ್ರನ್ನ ಗುರುತಿಸಿ ವಜಾ ಮಾಡಿ ಕಾನೂನು ಶಿಕ್ಷೆ ಕೊಡ್ಬೇಕು ಅಂತ ಒಂದು ಮನವಿ ಪತ್ರನು ಇಡೀ ಟೋಟಲ್ ಏನಂತ ಅಂದ್ರೆ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗೂ ನಮ್ಮ ಮಠದಲ್ಲಿ ಏನು ಘೋಷಣೆ ಆಗಿ ಆಗಿರ್ತಕ್ಕಂಥದ್ನ ನಾವ್ ಏನ್ ಮಾಡಿದ್ವೋ, ಇವತ್ತು ಇಪ್ಪತ್ತೈದನೇ ತಾರೀಕು ಪ್ರತಿ ಒಂದು ಜ- ರಾಜ್ಯದಲ್ಲೂ ನಾವು ಮನವಿ ಪತ್ರ ಕೊಡ್ತಿದ್ವಿ. ಇದು ಸಾಂಕೇ ಇದು ಸಾಂಕೇತಿಕವಾಗಿ ನಮ್ಮ ಭದ್ರಾವತಿ ತಾಲೂಕು ಜಿಲ್ಲೆಗೆ ನಾವು ಕೊಡ್ತಕ್ಕಂಥದ್ದು ಮಾಡಿದ್ವಿ. ಹಂಗಾಗಿ ನಮ್ಮ ಸಮಾಜದವರು ಇಷ್ಟು ಬಿಸಿ ಇದ್ರು, ಮತ್ತೆ ನಮ್ಮ ಮೋಹನಣ್ಣ ಆಗಿರ್ಬೋದು, ಎಲ್ಲರೂ ನಮಗೆ ಸಹಕಾರ ಕೊಡ್ತಕ್ಕಂಥವ್ರು, ಅನ್ಯ ಸಮಾಜದವರು ನಮಗೆ ಸಹಕಾರ ಕೊಡ್ತಕ್ಕಂಥದ್ದು. ಇದೇ ರೀತಿ ಮುಂದೆ ಮುಂದಿನ ದಿನಗಳಲ್ಲಿ ಇದು ಸರಿ ದೂಕ್ಷಂದಿಲ್ಲ ಅಂದ್ರೆ ಪ್ರತಿ ರಾಜ್ಯ, ಪ್ರತಿ ತಾಲೂಕಿನಲ್ಲೂ, ಪ್ರತಿ ಜಿಲ್ಲೆಯಲ್ಲೂ ಒಂದು ಉಗ್ರ ಹೋರಾಟವಂತ ಮಾಡ್ತೀವಿ.